ನಮಸ್ತೆ, ಗುಡ್ ಮಾರ್ನಿಂಗ್. ದೇವರ ಸೃಷ್ಟಿಯಲ್ಲಿ ಅದ್ಭುತ ಸೃಷ್ಟಿ ಈ ನಮ್ಮ ದೇಹ. ಈ ದೇಹಕ್ಕೆ ನಾವು ಎಷ್ಟು ಕೆಲಸ ಕೊಡ್ತೀವೋ ಅಷ್ಟು ಮಜಬೂತಾಗುತ್ತೆ. ಆದರೆ ನಮಗೆ ಈ ದೇಹಕ್ಕೆ ಟೈಮ್ ಕೊಡೋಕ್ಕೆ ಈ ಜಮಾನದಲ್ಲಿ ಟೈಮ್ ಇಲ್ಲ. ಅಂದರೆ ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ನಮ್ಮ ದೇಹಕ್ಕೆ ಒಂದು ತಾಸು ಅಥವಾ ಅರ್ಧ ತಾಸು ಕೊಡುವಷ್ಟು ಟೈಮು ನಮಗೆ ಸಿಗ್ತಾ ಇಲ್ಲ. ಆದ್ರೂ ಕೆಲವೊಬ್ಬರು ಎಕ್ಸಸೈಸ್ ಮಾಡ್ತಾ ಇದ್ರೂ ನೆಕ್ಸ್ಟ್ ಅದು ಕ್ಯಾಲರಿ ಇಂಟೇಕ್ ಮಾಡಿಬಿಡ್ತೀವಿ. ಅದರಿಂದ ನಮ್ಮ ಬಾಡಿ ಮೊದಲಿದ್ದಾಗೆ ಆಗಿಬಿಡುತ್ತೆ. ಅದನ್ನು ತಪ್ಪಿಸಲು ವ್ಯಾಯಾಮದ ನಂತರ ಮಿತಿಮೀರಿ ತಿನ್ನದಂತೆ ತಡೆಯಲು ಕೆಲವೊಂದು ಸ್ಮಾರ್ಟ್ ಟಿಪ್ಸ್ಗಳಿವೆ. ಆ ಸ್ಮಾರ್ಟ್ ಟಿಪ್ಸ್ ಯಾವುವಂದರೆ, ಅತಿ ಹೆಚ್ಚು ವ್ಯಾಯಾಮ ಮಾಡಿದ ನಂತರ ಕ್ಯಾಲರಿಗಳು ಬರ್ನ್ ಆಗುವುದರಿಂದ ಹಸಿವು ಸಾಮಾನ್ಯ. ಈ ಸಾಮಾನ್ಯ ಹಸಿವಿನಿಂದ ಕಾರಣದಿಂದ ನೀವು ಮಿತಿಮೀರಿ ತಿನ್ನದಂತೆ ತಡೆಯಲು ಇಲ್ಲಿದೆ ಸ್ಮಾರ್ಟ್ ಟಿಪ್ಸ್. ಊಟದ ಮೊದಲು ವ್ಯಾಯಾಮ ಮಾಡಿ. ವ್ಯಾಯಾಮದ ನಂತರ ನೀವು ಹಸಿವನ್ನು ಅನುಭವಿಸಿದರೆ ನಿಮ್ಮ ಮುಖ್ಯ ಊಟದ ಮೊದಲು ನಿಮ್ಮ ವ್ಯಾಯಾಮವನ್ನು ಮುಗಿಸಿ. ಬೆಳಗ್ಗೆ ವ್ಯಾಯಾಮ ಮಾಡುವುದಾದರೆ ವ್ಯಾಯಾಮಕ್ಕೂ ಮೊದಲು ಸಣ್ಣ ತಿಂಡಿ ತಿಂದು ವ್ಯಾಯಾಮ ಮಾಡಿದ ನಂತರ ದೊಡ್ಡ ಉಪಹಾರವನ್ನು ಸೇವಿಸಿ. ಆರಾಮವಾಗಿ ತಿನ್ನಿ. ಟಿವಿ ನೋಡುತ್ತಾ ಊಟ ಮಾಡುವುದು ಅಥವಾ ಊಟ ಮಾಡುವಾಗ ನಿಮ್ಮ ಫೋನನ್ನು ಬಳಸುವುದು ಮುಂತಾದ ಗೊಂದಲಗಳನ್ನು ತಪ್ಪಿಸಿ. ನಿಮ್ಮ ಆಹಾರವನ್ನು ನಿಧಾನವಾಗಿ ಅಗಿಯಿರಿ. ಚೆನ್ನಾಗಿ ನೀರು ಕುಡಿಯಿರಿ. ನಿಮ್ಮ ವ್ಯಾಯಾಮದ ಮೊದಲು, ವ್ಯಾಯಾಮದ ನಂತರ ಸಮಯದಲ್ಲಿ ಮತ್ತು ನಂತರ ದ್ರವಗಳನ್ನು ಕುಡಿಯುವುದು ಎಲೆಕ್ಟ್ರೋಲೈಟ್ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತೆ. ಬಹುಮುಖ್ಯವಾಗಿ ಅತಿ ತಿನ್ನುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ. ಎಲೆಕ್ಟ್ರೋಲೈಟ್ ನಮ್ಮ ದೇಹವನ್ನು ಹೈಡ್ರೇಟ್ ಮಾಡೋದ್ರಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಅದಕ್ಕೆ ನಾವು ಎಲೆಕ್ಟ್ರೋಲೈಟ್ ಇರುವ ಡ್ರಿಂಕನ್ನು ಕುಡಿಯೋದು ಉತ್ತಮ. ಸಮತೋಲನ ಆಹಾರ ಆರೈಸಿ. ವ್ಯಾಯಾಮದ ಮೊದಲು ಸಮತೋಲನ ಆಹಾರವನ್ನು ಸೇವಿಸಿ. ಇದು ನಿಮಗೆ ನಿರಂತರ ಶಕ್ತಿಯನ್ನು ಒದಗಿಸುತ್ತದೆ ಮತ್ತು ನಂತರ ಅತಿಯಾಗಿ ತಿನ್ನುವ ಬಯಕೆಯನ್ನು ಕಡಿಮೆ ಮಾಡುತ್ತೆ. ಪ್ರೋಟೀನ್ ಮತ್ತು ಕಾರ್ಬ್ ಸೇರಿಸಿ. ವ್ಯಾಯಾಮದ ಮೊದಲು ಮತ್ತು ನಂತರದ ಊಟಗಳಲ್ಲಿ ಪ್ರೋಟೀನ್ ಮತ್ತು ಕಾರ್ಬ್ ಸೇರಿಸುವುದರಿಂದ ನಿಮ್ಮ ದೇಹವು ಚೆನ್ನಾಗಿ ಚೇತರಿಸಿಕೊಳ್ಳುತ್ತದೆ ಮತ್ತು ವ್ಯಾಯಾಮದ ನಂತರದ ಹಸಿವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಫೈಬರ್ ಭರಿತ ಆಹಾರವನ್ನು ಸೇವಿಸಿ. ನಿಮ್ಮ ವ್ಯಾಯಾಮದ ನಂತರ ಊಟದಲ್ಲಿ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳನ್ನು ಸೇವಿಸುವುದು ನಿಮ್ಮ ಹೊಟ್ಟೆಯನ್ನು ಆರೋಗ್ಯಕರವಾಗಿ ತುಂಬಿಸುತ್ತದೆ ಮತ್ತು ಅತಿಯಾಗಿ ತಿನ್ನುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ. ಸ್ಮಾರ್ಟ್ ಆಗಿ ತಿನ್ನಿ, ಸ್ಮಾರ್ಟ್ ಆಗಿ ಸ್ನ್ಯಾಕ್ಸ್ ತಿನ್ನಿ. ದಿನವಿಡೀ ಸಣ್ಣ ಊಟ ಅಥವಾ ತಿಂಡಿಗಳನ್ನು ತಿನ್ನುವುದು ಅಭ್ಯಾಸ ಮಾಡಿಕೊಳ್ಳಿ. ಈ ವಿಧಾನವು ನಿಮ್ಮ ಹಸಿವನ್ನು ನಿಯಂತ್ರಿಸಲು ಮತ್ತು ತೀವ್ರವಾದ ಹಸಿವನ್ನು ತಡೆಯಲು ಸಹಾಯ ಮಾಡುತ್ತೆ. ಮುಖ್ಯ ಸಲಹೆ: ಈ ಎಲ್ಲ ಸಲಹೆಗಳನ್ನು ಅನುಸರಿಸುವುದರ ಜೊತೆಗೆ ಪ್ರತಿದಿನ ಒಂದೇ ಸಮಯದಲ್ಲಿ ನಿಮ್ಮ ಊಟವನ್ನು ಸೇವಿಸಲು ಮರೆಯಬೇಡಿ. ಇದು ನಿಮ್ಮ ಶಕ್ತಿ ಮಟ್ಟವನ್ನು ಕಾಪಾಡಲು ಮತ್ತು ವ್ಯಾಯಾಮದ ನಂತರ ಅತಿಯಾದ ಹಸಿವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟವಾಗಿದೆ ಅನ್ಕೋತೀನಿ. Thank.